Mandya ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಿರುಗಾವಲು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷೆ, ಉಪಾಧ್ಯಕ್ಷ ಮಾದೇಗೌಡ ಮತ್ತು ಪಿಡಿಒ ಹರೀಶ್ ಶಂಕರ್ ವಿರುದ್ಧ ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರ ಆರೋಪ ಕೇಳಿಬಂದಿದೆ. ಕೆರೆ ಮೀನುಗಾರಿಕೆ ಗುತ್ತಿಗೆಯನ್ನು ಕೇವಲ ಹತ್ತು ಸಾವಿರಕ್ಕೆ ಐದು ವರ್ಷಗಳ ಕಾಲ ನಿಯಮಬಾಹಿರವಾಗಿ ನೀಡಿ ಗ್ರಾಮ ಪಂಚಾಯಿತಿ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿದ್ದನ್ನು ಖಂಡಿಸಿ ಬಹುಪಾಲು ಹದಿನೈದು ಸದಸ್ಯರು ಬುಧವಾರ ನಡೆದ ಸಾಮಾನ್ಯ ಸಭೆಯಲ್ಲಿ ಅಕ್ರಮ ಟೆಂಡರ್ ರದ್ದುಪಡಿಸುವಂತೆ ಒತ್ತಾಯಿಸಿದರು. ಇದಕ್ಕೆ ಬೆದರಿ ಆಡಳಿತ ಮಂಡಳಿಯವರು ಏಕಾಏಕಿ ಸಭೆಯಿಂದ ಹೊರನಡೆದು ಸಭೆ ಮುಂದೂಡಿದ್ದರಿಂದ ಕೆರಳಿದ ಸದಸ್ಯರು ಪಂಚಾಯಿತಿ ಕಚೇರಿಗೆ ಬೀಗ ಜಡಿದು ತೀವ್ರ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯ ವೇಳೆ ತಳ್ಳಾಟ ನೂಕಾಟವೂ ನಡೆದಿದ್ದು, ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಪೊಲೀಸರ ಸಂಧಾನವೂ ವಿಫಲವಾಯಿತು. ಅಂತಿಮವಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಧರ್ ಅವರ ಸಮ್ಮುಖದಲ್ಲಿ ಅಕ್ರಮ ಟೆಂಡರ್ ರದ್ದು ಮತ್ತು ಸಮಗ್ರ ತನಿಖೆಗೆ ಒಪ್ಪಿಗೆ ದೊರೆತ ನಂತರವೇ ಸದಸ್ಯರು ತಮ್ಮ ಅಹೋರಾತ್ರಿ ಪ್ರತಿಭಟನೆಯನ್ನು ಹಿಂಪಡೆಯುವ ನಿರ್ಣಯವನ್ನು ತೆಗೆದುಕೊಂಡರು.
ಅನ್ಯಾಯ, ಅನ್ಯಾಯ. ಇವತ್ತಿನ ಮೀಟಿಂಗ್ ರದ್ದು ಮಾಡಿದ್ದಕ್ಕೆ ನಮ್ಗೆ ಏನು ಮಾಹಿತಿ ಕೊಡೋದಕ್ಕೆ, ಪಂಚಾಯತಿ ಮೀಟಿಂಗ್ ಕರೆದು ರದ್ದು ಮಾಡಿದ ಬಗ್ಗೆ ಏನನ್ನು ಮಾಹಿತಿ ಕೊಡೋದ್ರಿಂದ ಪಿ ಡಿ ಧಿಕ್ಕಾರ.